ನಮಸ್ಕಾರ ಗೆಳೆಯರೇ, ಭಾರತದ ಶಕ್ತಿ ಮತ್ತು ಶಸ್ತ್ರಾಸ್ತ್ರಗಳ ಬಗ್ಗೆ ಎಂಥ ಒಂದು ದೊಡ್ಡ ಬಹಿರಂಗಪಡಿಸುವಿಕೆ ನಡೆದಿದೆ ಅಂದ್ರೆ, ಇದರ ನಂತರ ವಿಶ್ವದ ಟಾಪ್ 3 ರಾಷ್ಟ್ರಗಳಾದ ಅಮೆರಿಕ, ರಷ್ಯಾ ಮತ್ತು ಚೀನಾ ಕೂಡ ಭಾರತದ ಈ ಸಾಮರ್ಥ್ಯವನ್ನ ಅರ್ಥ ಮಾಡಿಕೊಳ್ಳುವಲ್ಲಿ ವಿಫಲವಾಗಿವೆ. ಭಾರತದ ಸಾಮರ್ಥ್ಯದ ಬಗ್ಗೆ ಇಂತಹ ಒಂದು ಬಹಿರಂಗಪಡಿಸುವಿಕೆ ನಡೆದಿದ್ದು, ಇದನ್ನು ನಂಬಿ ಗೆಳೆಯರೇ, ರಷ್ಯಾ ಕೂಡ ತನಗೂ ಭಾರತದಂತ ಸಾಮರ್ಥ್ಯ ಇರ್ತಾ ಇದ್ರೆ ಉಕ್ರೇನ್ ಯುದ್ಧದ ಫಲಿತಾಂಶಗಳು ಬೇರೆಯಾಗಿರ್ತಿದ್ವು ಅಂತ ಯೋಚಿಸುತ್ತಿದೆ. ಭಾರತ ಮತ್ತು ಪಾಕಿಸ್ತಾನದ ನಡುವೆ ಕದನ ವಿರಾಮ ಘೋಷಿತವಾಗಿದ್ದರೂ ಈಗ ಭಾರತದ ಯುದ್ಧ ಸಾಮರ್ಥ್ಯಕ್ಕೆ ಸಂಬಂಧಿಸಿದಂತೆ ದೊಡ್ಡ ಬಹಿರಂಗಪಡಿಸುವಿಕೆ ನಡೆದಿದೆ. ಪ್ರಸ್ತುತ ವಿಶ್ವದ ಎಲ್ಲ ಶಸ್ತ್ರಾಸ್ತ್ರ ತಯಾರಿಕಾ ಕಂಪನಿಗಳು ಮತ್ತು ರಕ್ಷಣಾ ಸಂಬಂಧಿತ ಥಿಂಕ್ ಟ್ಯಾಂಕುಗಳು ಭಾರತ ಮತ್ತು ಪಾಕಿಸ್ತಾನ ಯುದ್ಧದಲ್ಲಿ ಬಳಸಿದ ಶಸ್ತ್ರಾಸ್ತ್ರಗಳು ಮತ್ತು ಅವುಗಳ ಸಾಮರ್ಥ್ಯಗಳನ್ನು ವಿಶ್ಲೇಷಿಸುತ್ತಿವೆ. ಇದೀಗ ವಾಷಿಂಗ್ಟನ್ ಡಿಸಿಯಲ್ಲಿರುವ American think tank Institute for the Study of War ISW ತನ್ನ ಅಧ್ಯಯನದಲ್ಲಿ ಅತ್ಯಂತ ಆಶ್ಚರ್ಯಕರ ವಿಷಯವನ್ನ ಬಹಿರಂಗಪಡಿಸಿದೆ. ಈ ISWನ ಯುದ್ಧ ಅಧ್ಯಯನದ ಪ್ರಕಾರ ಭಾರತವು ಪಾಕಿಸ್ತಾನದೊಂದಿಗಿನ ಯುದ್ಧದಲ್ಲಿ ತನ್ನ ಯುದ್ಧ ಸಾಮರ್ಥ್ಯದ 2% ರಷ್ಟನ್ನು ಕೂಡ ಬಳಸಿಲ್ಲ. ಭಾರತೀಯ ಸೇನೆಯ ಯುದ್ಧ ಸಾಮರ್ಥ್ಯ, ಅದರಲ್ಲೂ ವಿಶೇಷವಾಗಿ ಭಾರತದ ಕಾರ್ಯತಂತ್ರದ ಯುದ್ಧ ಸಾಮರ್ಥ್ಯವು ಜಗತ್ತಿಗೆ ಒಂದು ಕಲಿಕೆಯ ವಿಷಯವಾಗಿದೆ. ಯಾಕಂದ್ರೆ ಭಾರತವು ಪಾಕಿಸ್ತಾನದೊಂದಿಗಿನ ಯುದ್ಧದಲ್ಲಿ ತನ್ನ ಯುದ್ಧ ಮಷಿನರಿಗಳು ಮತ್ತು ಯುದ್ಧ ಸಂಪನ್ಮೂಲಗಳ 2% ರಷ್ಟನ್ನು ಕೂಡ ಬಳಸಿಲ್ಲ. ಭಾರತವು 2%ಕ್ಕಿಂತಲೂ ಕಡಿಮೆ ಸಾಮರ್ಥ್ಯಗಳನ್ನು ಬಳಸಿಕೊಂಡು ಈ ಪಾಕಿಸ್ತಾನಿ ಸೇನೆಯ ದೊಡ್ಡ ದೊಡ್ಡ ಇನ್ಫ್ರಾಸ್ಟ್ರಕ್ಚರ್ಗಳನ್ನು ನಾಶಪಡಿಸಿದ್ದು ಈ ಪಾಕಿಸ್ತಾನವನ್ನ ಮಂಡಿಯೂರುವಂತೆ ಮಾಡಿತು. ಸುಳ್ಳು ಪ್ರೊಪಗೆಂಡವನ್ನ ಪಕ್ಕಕ್ಕಿಟ್ಟು ಆಕ್ಚುಲ್ ಆಗಿ ನೋಡಿದ್ರೆ ಭಾರತೀಯ ಸೇನೆಯ ಯುದ್ಧ ನೀತಿಗಳು ಕಡಿಮೆ ಯುದ್ಧ ಸಾಮರ್ಥ್ಯಗಳನ್ನು ಬಳಸಿಕೊಂಡು ದೊಡ್ಡ ಗುರಿಯನ್ನ ಸಾಧಿಸಿವೆ. ISW ಅಧ್ಯಯನವು ಭಾರತವು ನಿಜವಾಗಿಯೂ ತನ್ನ ಯುದ್ಧ ಸಾಮರ್ಥ್ಯಗಳಿಂದ ಇಡೀ ಜಗತ್ತನ್ನ ಅಚ್ಚರಿಗೊಳಿಸಿದೆ ಅಂತ ಹೇಳ್ತಾ ಇದೆ. ಯಾಕಂದ್ರೆ ಇದುವರೆಗೆ ಎಲೆಕ್ಟ್ರಾನಿಕ್ ವಾರ್ಫೇರ್ ಸಾಮರ್ಥ್ಯದಲ್ಲಿ ಈ ಯುರೋಪ್ ಮತ್ತು ಅಮೆರಿಕದಂತಹ ದೇಶಗಳನ್ನ ಪ್ರಮುಖ ದೇಶಗಳೆಂದು ಪರಿಗಣಿಸಲಾಗಿತ್ತು. ಆದರೆ ನಮ್ಮ ಭಾರತವು ಸ್ಥಳೀಯವಾಗಿ ಅಂತಹ ಸಾಮರ್ಥ್ಯಗಳನ್ನ ಅಭಿವೃದ್ಧಿಪಡಿಸುತ್ತಿದೆ. ಆದರೆ ಆಗ ಪ್ರಪಂಚದ ಗಮನ ಅದರ ಮೇಲೆ ಇರಲಿಲ್ಲ. ಭಾರತ ಚೀನಾ ಮತ್ತು ಪಾಕಿಸ್ತಾನದ ಎಲ್ಲ ಶಸ್ತ್ರಾಸ್ತ್ರಗಳನ್ನ ನಿಷ್ಕ್ರಿಯಗೊಳಿಸಿದಾಗ ಎಲ್ಲೋ ಒಂದ್ ಕಡೆ ಇದನ್ನ ಭಾರತದ ಎಲೆಕ್ಟ್ರಾನಿಕ್ ವಾರ್ಫೇರ್ ಸಾಮರ್ಥ್ಯಗಳ ಉದಯ ಅನ್ನೋದನ್ನ ಈಗ ಪರಿಗಣಿಸಬಹುದು. ಭಾರತದ ಇತಿಹಾಸದ ಯುದ್ಧಗಳನ್ನು ನೋಡಿದ್ರೆ ಭಾರತವು ಯಾವಾಗಲೂ ದೊಡ್ಡ ಸೇನೆಯನ್ನು ಹೊಂದಿರುವುದರಿಂದ ಲಾಭ ಪಡೆದಿದೆ. ಆದರೆ ಭಾರತವು 2025ರಲ್ಲಿ ನಡೆಸಿದ ಯುದ್ಧವು ಸಂಪೂರ್ಣವಾಗಿ ತಾಂತ್ರಿಕ ಯುದ್ಧವಾಗಿತ್ತು. ಭಾರತವು ಇದನ್ನು ಬಹಳ ನಿಖರವಾಗಿ ಬಳಸಿಕೊಂಡು ಕೇವಲ 2 ದಿನಗಳಲ್ಲಿ ಶತ್ರುವನ್ನ ಮಂಡಿಯೂರುವಂತೆ ಮಾಡಿತ್ತು. ಹಾಗೆ ನೋಡಿದ್ರೆ ರಷ್ಯಾದಂತ ಒಂದು ದೊಡ್ಡ ದೇಶ ಅದು ದೊಡ್ಡ ಪ್ರಮಾಣದ ಶಸ್ತ್ರಾಸ್ತ್ರಗಳನ್ನು ಹೊಂದಿದ್ರೂ ಕೂಡ ತನ್ನ ಶಸ್ತ್ರಾಸ್ತ್ರಗಳನ್ನ ಸರಿಯಾಗಿ ಕಾರ್ಯತಂತ್ರವಾಗಿ ಬಳಸೋದಕ್ಕೆ ಅವರಿಗೆ ಸಾಧ್ಯವಾಗಲಿಲ್ಲ. ಗೆಳೆಯರೆ, ಭಾರತದ ಯುದ್ಧ ಸಾಮರ್ಥ್ಯವು ಈಗ ಈ ಚೀನಾಗೂ ತಲೆನೋವು ತರಲಿದೆ. ಯಾಕಂದ್ರೆ ಈ ಚೀನಾ ಕೂಡ ಶಸ್ತ್ರಾಸ್ತ್ರಗಳ ಅತಿ ದೊಡ್ಡ ಸಂಗ್ರಹವನ್ನ ಹೊಂದಿದೆ. ಆದರೆ ಚೀನಾ ಹತ್ತಿರ ಭಾರತದಂತ ಯುದ್ಧ ಕೌಶಲ್ಯವಿಲ್ಲ. ಸೊ ಗೆಳೆಯರೆ, ಮಾಹಿತಿ ಇಷ್ಟವಾದ್ರೆ ವಿಡಿಯೋನ ಲೈಕ್ ಮಾಡ್ತಾ ಕಮೆಂಟ್ ಅಲ್ಲಿ ನಿಮ್ಮ ಅಭಿಪ್ರಾಯವನ್ನ ತಿಳಿಸಿ. ಸಿಗೋಣ ಮುಂದಿನ ಮತ್ತೊಂದು ಅಪ್ಡೇಟ್ ಒಂದಿಗೆ. ವಂದೇ ಮಾತರಂ, ಭಾರತ್ ಮಾತಾ ಕಿ ಜೈ.